ಗುಡುಗು ಮತ್ತು ಮಿಂಚುಗಳು ಜೀವ ಮತ್ತು ಆಸ್ತಿಗೆ ಅಪಾಯಕಾರಿ. ಆಗಾಗ ಹವಾಮಾನ ವರದಿ ಪರಿಶೀಲಿಸಿ. ಗುಡುಗು ಸಿಡಿಲಿನ ಸಮಯದಲ್ಲಿ ಮನೆಯಲ್ಲಿಯೇ ಇರಿ. ಬರೀ ಮನೆಯಲ್ಲಿದ್ದರೆ ಸಾಲದು, ಸುರಕ್ಷತೆಗಾಗಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಕಿಟಕಿಗಳು ಮತ್ತು ಬಾಗಿಲುಗಳನ್ನು ಮುಚ್ಚಿ ಅವುಗಳಿಂದ ದೂರ ಇರಿ. ಬಾಲ್ಕನಿ, ಮಂಚ ಮತ್ತು ಕಬ್ಬಿಣಗಳಿಂದ ದೂರ ಇರಿ. ಸ್ನಾನದ ಕೊಠಡಿ ಉಪಕರಣಗಳಲ್ಲಿ ವಿದ್ಯುತ್ ಸಂಚರಿಸಬಹುದು. ಗುಡುಗಿನ ಸಮಯದಲ್ಲಿ ವಸ್ತುಗಳನ್ನು ಮುಟ್ಟಬೇಡಿ, ಕೈ ತೊಳೆಯಬೇಡಿ, ಸ್ನಾನ ಮಾಡಬೇಡಿ, ಪಾತ್ರೆ ಅಥವಾ ಬಟ್ಟೆ ತೊಳೆಯಬೇಡಿ, ಲ್ಯಾಂಡ್ಲೈನ್ ಫೋನ್ ಬಳಸಬೇಡಿ, ಕಾರ್ಡ್ಲೆಸ್ ಮತ್ತು ಮೊಬೈಲ್ ಫೋನ್ಗಳನ್ನು ಬಳಸಬಹುದು. ಎಸ್ಎಂಎಸ್ ಬಳಸಿ ಬ್ಯಾಟರಿಯನ್ನು ಉಳಿಸಿ. ಗುಡುಗು ಸಿಡಿಲಿನ ಸಂದರ್ಭದಲ್ಲಿ ಎಲ್ಲಾ ವಿದ್ಯುತ್ ಉಪಕರಣಗಳನ್ನು ಪ್ಲಗ್ಗಿಂದ ತೆಗೆಯಿರಿ. ಎಸಿಗಳನ್ನು ಆಫ್ ಮಾಡಿ. ಪ್ಲಗ್ ಇರುವ ವಿದ್ಯುತ್ ಉಪಕರಣಗಳ ಸಂಪರ್ಕ ತೆಗೆಯಿರಿ. ತುರ್ತು ಪರಿಸ್ಥಿತಿಯಲ್ಲಿ ತಕ್ಷಣವೇ ಪ್ರಥಮ ಚಿಕಿತ್ಸೆ ನೀಡಿ ಮತ್ತು ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆಯಿರಿ. ಎಚ್ಚರಿಕೆಯಿಂದ ಇರಿ, ಸಿದ್ಧರಾಗಿರಿ. ಗುಡುಗು ಸಿಡಿಲಿನ ಬಗ್ಗೆ ತಿಳಿದುಕೊಳ್ಳುವುದರಿಂದ ಜೀವಗಳನ್ನು ರಕ್ಷಿಸಬಹುದು. ಸಂಪೂರ್ಣವಾಗಿ ಮುಚ್ಚಿದ ಕಟ್ಟಡ, ಲೋಹದ ಮೇಲ್ಛಾವಣಿ ಹೊಂದಿರುವ ವಾಹನಗಳಲ್ಲಿ ಆಶ್ರಯ ಪಡೆಯಿರಿ. ತೆರೆದ ವಾಹನಗಳಾದ ಟ್ರ್ಯಾಕ್ಟರ್, ರಿಕ್ಷಾ, ಮೋಟಾರ್ ಸೈಕಲ್ ಮುಂತಾದವುಗಳನ್ನು ಬಳಸಬೇಡಿ. ಲೋಹದ ಶೆಡ್ಗಳು, ನಿರ್ಮಾಣ ಹಂತದ ಕಟ್ಟಡಗಳು, ಮೈದಾನಗಳು, ವರಾಂಡಗಳು ಸುರಕ್ಷಿತವಲ್ಲ. ಮರದ ಕೆಳಗೆ ಆಶ್ರಯ ಪಡೆಯಬೇಡಿ. ಕಾಡಿನಲ್ಲಿದ್ದರೆ ಅತ್ಯಂತ ಕಡಿಮೆ ಎತ್ತರದ ಮರದ ಕೆಳಗೆ ಆಶ್ರಯ ಪಡೆಯಿರಿ. ಆಶ್ರಯ ಸಿಗದಿದ್ದರೆ ಮೈದಾನದಲ್ಲೇ ಎತ್ತರದ ವಸ್ತು ನೀವಾಗದಂತೆ ನೋಡಿಕೊಳ್ಳಿ. ಪಾದಗಳನ್ನು ಪರಸ್ಪರ ಮುಟ್ಟಿಸಿ ಕುಳಿತುಕೊಳ್ಳಿ. ತಲೆಯನ್ನು ಮೊಣಗೆಟ್ಟುಗಳ ನಡುವೆ ಇರಿಸಿ. ನೆಲದ ಮೇಲೆ ಮಲಗಬೇಡಿ. ನೀರಿನ ಹೊಂಡಗಳು, ದೋಣಿಗಳಿಂದ ಹೊರಗೆ ಬನ್ನಿ. ರಬ್ಬರ್ ಬೂಟುಗಳನ್ನು ಧರಿಸಿದ್ದರೂ ನೀರಿನ ಬಳಿ ನಿಲ್ಲಬೇಡಿ. ಹಸು ಮತ್ತು ಸಾಕು ಪ್ರಾಣಿಗಳನ್ನು ಹೊರಗೆ ಇರಿಸಬೇಡಿ. ತುರ್ತು ಪರಿಸ್ಥಿತಿಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಆಸ್ಪತ್ರೆಗೆ ತೆರಳಿ. ಎಚ್ಚರಿಕೆಯಿಂದ ಇರಿ, ಸಿದ್ಧರಾಗಿ. ಸಿಡಿಲಿನ ಬಗ್ಗೆ ತಿಳಿದುಕೊಳ್ಳುವುದರಿಂದ ಜೀವಗಳನ್ನು ರಕ್ಷಿಸಬಹುದು. ಮಿಥ್ಯ: ಸಿಡಿಲು ಎತ್ತರದ ವಸ್ತುಗಳಿಗೆ ಹೊಡೆಯುತ್ತದೆ. ಸತ್ಯ: ಸಿಡಿಲು ಎಲ್ಲಿ ಬೇಕಾದರೂ ಹೊಡೆಯಬಹುದು. ಮರದ ಬದಲು ನೆಲವನ್ನು, ಕಂಬಗಳ ಬದಲು ಜನರನ್ನು, ಕಟ್ಟಡಗಳ ಬದಲು ಮೈದಾನಗಳಲ್ಲೂ ಹೊಡೆಯಬಹುದು. ಮಿಥ್ಯ: ಗುಡುಗು ಸಿಡಿಲಿನ ಸಮಯದಲ್ಲಿ ಮರದ ಆಶ್ರಯ ಸುರಕ್ಷಿತ. ಸತ್ಯ: ಸಿಡಿಲು ಮರಗಳಿಗೆ ಹೊಡೆದರೆ ನಿಮಗೆ ಹಾನಿಯಾಗಬಹುದು ಅಥವಾ ಮರ ಬಿದ್ದು ಗಾಯಗೊಳ್ಳಬಹುದು. ಮಿಥ್ಯ: ರಬ್ಬರ್ ಟೈರ್ಗಳು ನಿಮ್ಮನ್ನು ಸಿಡಿಲಿನಿಂದ ರಕ್ಷಿಸಬಹುದು. ಸತ್ಯ: ಮುಚ್ಚಿದ ವಾಹನದ ಲೋಹದ ಮೇಲ್ಛಾವಣಿ ಮತ್ತು ಬದಿಭಾಗಗಳು ನಿಮ್ಮನ್ನು ರಕ್ಷಿಸುತ್ತವೆ, ರಬ್ಬರ್ ಟೈರ್ಗಳಲ್ಲ. ಟ್ರ್ಯಾಕ್ಟರ್, ಮೋಟಾರ್ ಸೈಕಲ್, ಸೈಕಲ್ ಮುಂತಾದ ತೆರೆದ ವಾಹನಗಳು ಸುರಕ್ಷಿತವಲ್ಲ. ಮಿಥ್ಯ: ಸಿಡಿಲು ಬಡಿದವರನ್ನು ಮುಟ್ಟಿದರೆ ನಿಮಗೆ ವಿದ್ಯುತ್ ಶಾಕ್ ಆಗುತ್ತದೆ. ಸತ್ಯ: ದೇಹವು ವಿದ್ಯುತ್ತನ್ನು ಸಂಗ್ರಹಿಸುವುದಿಲ್ಲ. ಸಿಡಿಲು ಬಡಿದ ವ್ಯಕ್ತಿಗೆ ಪ್ರಥಮ ಚಿಕಿತ್ಸೆ ನೀಡಲು ಅವರನ್ನು ಮುಟ್ಟುವುದು ಸುರಕ್ಷಿತ. ಎಚ್ಚರಿಕೆಯಿಂದ ಇರಿ, ಸಿದ್ಧರಾಗಿ. ಸಿಡಿಲು ಬಡಿದ ಜನರು ದೀರ್ಘಕಾಲದ ಗಾಯ ಅಥವಾ ಅಂಗವೈಕಲ್ಯದಿಂದ ಬಳಲುತ್ತಾರೆ. ಸಿಡಿಲಿನಿಂದ ಆದ ಗಾಯಗಳ ಲಕ್ಷಣಗಳು ಹೀಗಿವೆ: ಕಿವುಡು, ದೃಷ್ಟಿ ಕಳೆದುಕೊಳ್ಳುವುದು, ಸುಟ್ಟ ಚರ್ಮ, ಉಸಿರಾಡಲು ತೊಂದರೆ, ಹೃದಯ ಬಡಿತ ಹೆಚ್ಚಾಗುವುದು, ಎದೆನೋವು, ತಲೆನೋವು, ಎಳಲು ತೊಂದರೆ, ಗೊಂದಲ, ತಲೆತಿರುಗು, ಸ್ನಾಯು ನೋವು, ದೌರ್ಬಲ್ಯ, ಭಾಗಶಃ ಪಾರ್ಶ್ವವಾಯು ಅಥವಾ ಮೂರ್ಛೆ, ದುರ್ಬಲ ನಾಡಿ ಅಥವಾ ನಾಡಿ ಇಲ್ಲದಿರುವುದು, ಹೃದಯಾಘಾತದಿಂದ ಬಳಲುವುದು. ಸಿಡಿಲು ಬಡಿದ ವ್ಯಕ್ತಿಗೆ ತಕ್ಷಣ ಪ್ರಥಮ ಚಿಕಿತ್ಸೆ ನೀಡುವುದರಿಂದ ಜೀವ ರಕ್ಷಿಸಬಹುದು. ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸಿ. ಹಸುಕುರಿ ಸಾಕಾಣೆದಾರರು ಬೇಸಿಗೆಯಲ್ಲಿ ತಮ್ಮ ಜಾನುವಾರುಗಳ ಆರೋಗ್ಯ, ಹಾಲಿನ ಉತ್ಪಾದನೆ ಮತ್ತು ಸಂತಾನೋತ್ಪತ್ತಿ ಬಗ್ಗೆ ಆತಂಕ ಪಡುತ್ತಾರೆ. ಈ ಬಿಸಿಲಿನ ಪರಿಣಾಮವನ್ನು ಕಡಿಮೆ ಮಾಡಲು ಜಾನುವಾರುಗಳನ್ನು ನೆರಳಲ್ಲಿ ಇರಿಸಿ, ಕೊಟ್ಟಿಗೆಯಲ್ಲಿ ಥರ್ಮಾಮೀಟರ್ ಅಳವಡಿಸಿ, ಛಾವಣಿಯನ್ನು ಹುಲ್ಲಿನಿಂದ ಮುಚ್ಚಿ, ವೈಟ್ ಪೇಂಟ್ ಬಳಿಯಿರಿ, ಸಗಣಿ ಸವರಿ, ಇದು ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ಕೊಟ್ಟಿಗೆಯಲ್ಲಿ ಫ್ಯಾನ್ ಅಳವಡಿಸಿ, ಆಗಾಗ ನೀರು ಸಿಂಪಡಿಸಿ, ಜಾನುವಾರುಗಳನ್ನು ನೇರ ಸೂರ್ಯನ ಕಿರಣದಿಂದ ದೂರ ಇಡಿ, ನೈಸರ್ಗಿಕ ಪರದೆಯನ್ನು ಬಳಸಿ. ಹೆಚ್ಚಿನ ಬಿಸಿಲಿದ್ದಲ್ಲಿ ಜಾನುವಾರುಗಳಿಗೆ ನೀರು ಸಿಂಪಡಿಸಿ, ತಂಪಾಗಿಸಲು ನೀರಿನ ಬಳಿಗೆ ಕರೆದೊಯ್ಯಿರಿ. ಹಸಿರು ಮೇವು, ಪ್ರೋಟೀನ್, ಖನಿಜಯುಕ್ತ ಪೂರಕ ಆಹಾರ ನೀಡಿ. ಮುಂಜಾನೆ ಅಥವಾ ಮುಸ್ಸಂಜೆಯ ತಂಪಿನಲ್ಲಿ ಮೇಯಲು ಬಿಡಿ. ಬೇಸಿಗೆಯಲ್ಲಿ ನೀರಿನ ಬಳಕೆ ಶೇಕಡ ನಲವತ್ತರಿಂದ ಐವತ್ತರಷ್ಟು ಹೆಚ್ಚಾಗುತ್ತದೆ. ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ನಾಲ್ಕು ಗಂಟೆಯವರೆಗೆ ಹಸುಗಳನ್ನು ದುಡಿಸಬೇಡಿ. ಸೂರ್ಯಾಘಾತದ ಸಂದರ್ಭದಲ್ಲಿ ತಕ್ಷಣವೇ ಹತ್ತಿರದ ಪಶು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ. ಈ ಕಾರ್ಯಗಳನ್ನು ಅನುಸರಿಸಿ ಬೇಸಿಗೆಯಲ್ಲಿ ನಿಮ್ಮ ಜಾನುವಾರುಗಳನ್ನು ಆರೋಗ್ಯವಾಗಿಡಿ. ನೀವು ನಮ್ಮ ಆಹಾರವನ್ನು ಬೆಳೆಯುತ್ತೀರಿ ಮತ್ತು ತಯಾರಿಸುತ್ತೀರಿ, ನಮ್ಮ ಸಂಚಾರವನ್ನು ಸುಗಮಗೊಳಿಸುತ್ತೀರಿ, ನಮ್ಮನ್ನು ಸುರಕ್ಷಿತವಾಗಿ ತಲುಪಿಸುತ್ತೀರಿ, ನಮಗೆ ತರಕಾರಿಗಳನ್ನು ಒದಗಿಸುತ್ತೀರಿ, ನಮ್ಮ ಪಾರ್ಸೆಲ್ಗಳನ್ನು ವಿತರಿಸುತ್ತೀರಿ, ನಮ್ಮ ವಸ್ತುಗಳನ್ನು ತಯಾರಿಸುತ್ತೀರಿ, ನಮ್ಮ ಸರಕುಗಳನ್ನು ಸಾಗಿಸುತ್ತೀರಿ, ರಸ್ತೆಗಳನ್ನು ನಿರ್ಮಿಸುತ್ತೀರಿ, ನಮ್ಮ ಮನೆಗಳನ್ನು ಕಟ್ಟುತ್ತೀರಿ. ನಿಮಗೆ ನಮ್ಮ ಧನ್ಯವಾದಗಳು. ಆದರೆ ಬಿರುಬೇಸಿಗೆ ನಿಮ್ಮನ್ನು ಅನಾರೋಗ್ಯಕ್ಕೆ ತಳ್ಳಬಹುದು. ನೀರು, ನೆರಳು, ವಿಶ್ರಾಂತಿ ನಿಮ್ಮ ಜೀವನವನ್ನು ರಕ್ಷಿಸಬಹುದು. ವಿಶ್ರಾಂತಿ ನಿಮಗೆ ಬಹಳ ಮುಖ್ಯ. ನಿಮ್ಮ ಕಾಳಜಿಯಿಂದ ನೀವು ಹೆಚ್ಚು ಕಾಲ ಬದುಕಬಹುದು. ಎಚ್ಚರವಾಗಿರಿ, ಆರೋಗ್ಯವಾಗಿರಿ, ಸುರಕ್ಷಿತವಾಗಿರಿ. ನೀವು ನಮಗೆ ತುಂಬಾ ಮುಖ್ಯ.